Avatara Purusha Chandrashekhara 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಲೀಲಾಮೃತ ಎಂಟು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ದಕ್ಷಿಣ ದೇಶದಲ್ಲಿ ಸಂಚಾರದಲ್ಲಿದ್ದಾಗ ತಿನ್ನವೇಲಿ ಜಿಲ್ಲೆಯ ಒಂದು ಗ್ರಾಮದಲ್ಲಿ ಮೇನೆಯಲ್ಲಿ ಕುಳಿತು ವಿಜಯ ಮಾಡುತ್ತಿದ್ದರು. ಉತ್ಸವವು ನಿಧಾನಗತಿಯಲ್ಲಿ ಸಾಗುತ್ತಿತ್ತು. ದಾರಿಯಲ್ಲಿ ಒಬ್ಬ ಸನ್ಯಾಸಿಯು ಬಂದು ನಮಸ್ಕರಿಸಿದನು. ಗುರುಗಳು ಮೇನೆಯನ್ನು ನಿಲ್ಲಿಸುವಂತೆ ಹೇಳಿ ಅವನನ್ನು ಕುರಿತು, ಇದೇನು ನಿನ್ನ ಅವತಾರ, ನೀನು ಅವರ ತಮ್ಮನಲ್ಲವೇ ಎಂದು ಪ್ರಶ್ನಿಸಿದರು. ಅವನು ಹೌದೆಂದು ತಲೆಯಾಡಿಸಿ, ಸ್ವಾಮಿ, ನಾನು ಸನ್ಯಾಸ ಸ್ವೀಕರಿಸಿಬಿಟ್ಟಿದ್ದೇನೆ ಎಂದನು. ಗುರುಗಳಿಗೆ ಅವನ ನುಡಿ ಕೇಳಿ ಬೇಸರವಾಯಿತು. ನೀನು ಈಗಲೇ ನಮ್ಮ ಬಿಡಾರಕ್ಕೆ ಬಾ ಎಂದರು. ಆತನು ಸ್ವಲ್ಪ ಭಯದಿಂದಲೇ ಗುರುಗಳ ಬಿಡಾರಕ್ಕೆ ಬಂದನು. ಗುರುಗಳು ಅವನನ್ನು ಬರಮಾಡಿಕೊಂಡು, ಸನ್ಯಾಸವೆಂದರೆ ಹುಡುಗಾಟವೆಂದು ಭಾವಿಸಿದ್ದೀಯೇನು? ಜ್ಞಾನ ವೈರಾಗ್ಯಗಳು ಪಕ್ವವಾಗಿರಬೇಕು, ಕಾಮ ಕ್ರೋಧಗಳು ನಶಿಸಿರಬೇಕು, ಮನಸ್ಸು ಪಾರಮಾರ್ಥ ತತ್ವವನ್ನು ಅರಿಯಲು ಹಾತೊರೆಯುತ್ತಿರಬೇಕು. ಆಗ ಮಾತ್ರ ಸನ್ಯಾಸತ್ವಕ್ಕೆ ಯೋಗ್ಯತೆ ಬರುತ್ತದೆ. ನೀನು ಮನೆಯಲ್ಲಿ ಜಗಳವಾಡಿಕೊಂಡು ಜನಿವಾರವನ್ನು ತೆಗೆದು ಕಾವಿಯುಟ್ಟರೆ ಸನ್ಯಾಸಿಯಾಗಿ ಬಿಟ್ಟೆನೆಂದು ತಿಳಿದಿದ್ದೀಯೇನು? ನೀನು ಸನ್ಯಾಸಿಯಾಗಿಲ್ಲ, ಭ್ರಷ್ಟನಾಗಿದ್ದೀಯ. ನಿನ್ನನ್ನು ನಂಬಿದ ಪತ್ನಿ ಮಕ್ಕಳ ಕೈಬಿಟ್ಟು ತಪ್ಪು ಮಾಡಿದ್ದೀಯ. ಇದರಿಂದ ನಿನಗೆ ಮೋಕ್ಷ ಸಿಗುವುದೇನು? ಕರ್ತವ್ಯ ಭ್ರಷ್ಟತೆಯ ದೋಷ ನಿನಗೆ ಅಂಟಿಕೊಳ್ಳುತ್ತದೆ. ಹೋಗು, ನಿಮ್ಮ ಪುರೋಹಿತರನ್ನ ಕಂಡು ಪ್ರಾಯಶ್ಚಿತ್ತವನ್ನು ಮಾಡಿಕೊ. ಜನಿವಾರವನ್ನು ಧರಿಸಿ ಗೃಹಸ್ಥಾಶ್ರಮದ ಕರ್ತವ್ಯಗಳನ್ನು ಪಾಲಿಸು. ಕಾವಿಯುಡುಗೆಯನ್ನು ತೆಗೆದುಹಾಕು ಎಂದು ಬುದ್ಧಿವಾದವನ್ನು ಹೇಳಿದರು. ಆತನಿಗೆ ಪುನಃ ಯಜ್ಞೋಪವೀತ ಧಾರಣೆ ಮಾಡಿಸಲು ಅಪ್ಪಣೆ ಇತ್ತರು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.